ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ರಾಯರಿಗೆ ದೇವರ ನೈವೇದ್ಯಕ್ಕೆ ಅಂತ ಹೆಸರುಬೇಳೆ ಅಕ್ಕಿ ಹಾಕಿ ಪೊಂಗಲ್ ಮಾಡಿದ್ದೆ, ಸಿಹಿ ಪೊಂಗಲು. ಇಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆನ ಚೆನ್ನಾಗಿ ತೊಳೆದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇಷ್ಟು ಸಾಫ್ಟಾಗಿ ಬಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಗ್ಲಾಸಿನಷ್ಟು ಹಾಲು, ಸಿಹಿಗೆ ಬೇಕಾಗುವಷ್ಟು ನಾನಿಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೀನಿ, ಬೆಲ್ಲದ ಪುಡಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡರು, ಒಣ ದ್ರಾಕ್ಷಿ ಎಲ್ಲ ಬೇಕಾದರೆ ನೀವು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಬಹುದು. ಇದನ್ನು ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ರುಚಿಕರವಾದಂತಹ ದೇವರ ನೈವೇದ್ಯಕ್ಕೆ ಪಟಾಪಟ್ ಅಂತ ಪೊಂಗಲ್ ರೆಡಿ ಆಗುತ್ತೆ. ತುಂಬಾ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಕಡಲೆಬೇಳೆ ಕೂಡ ಹಾಕಿ ಮಾಡ್ತಾರೆ, ಹೆಸರುಬೇಳೆ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ದೇವರ ನೈವೇದ್ಯಕ್ಕೆ ಸಿಹಿ ಪೊಂಗಲ್ ರೆಡಿ ಆಯಿತು. ಇವತ್ತಿನ ಪೂಜೆ ಯಾವ ರೀತಿ ಆಗಿತ್ತು ಅಂತ ಇವಾಗ ಶೇರ್ ಮಾಡ್ತೀನಿ. ರಾಯರಿಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 32ನೇ ದಿನದ ಸೇವೆ ಆಗಿರುತ್ತೆ ರಾಯರಿಗೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಗಂಜಲ ಹಾಕಿ ನೀರಿಗೆ ನೆಲ ಎಲ್ಲ ಒರೆಸಿ ಆಗಿ ಫ್ರೆಶ್ ಅಪ್ ಆಗಿ ನಾನು ಕೂಡ ಇವಾಗ ಪೂಜೆ ಮಾಡೋದಕ್ಕೆ ಬಂದಿದ್ದೇನೆ. ನನಗೆ ಕೆಲವರು ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ಅಕ್ಕ ನಾನು ಇಷ್ಟು ವರ್ಷಗಳಿಂದ ರಾಯರನ್ನು ಪೂಜೆ ಮಾಡ್ತಾ ಇದ್ದೀನಿ, ಇಷ್ಟು ದಿನಗಳಿಂದ ಪೂಜೆ ಮಾಡ್ತಾ ಇದ್ದೀನಿ, ಆದರೆ ನನಗೆ ಹೂ ಪ್ರಸಾದ ಸಿಕ್ಕಿಲ್ಲ, ರಾಯರಿಂದ ಸೂಚನೆ ಸಿಕ್ಕಿಲ್ಲ, ಆ ರಾಯರು ನನ್ನ ಪೂಜೆಯನ್ನು ಸ್ವೀಕಾರ ಮಾಡ್ಕೊಳ್ತಾ ಇದ್ದಾರಾ ಕೇಳಿ ಅಂತ ತುಂಬ ಜನ ಕಮೆಂಟ್ಸೆಲ್ಲ ಹಾಕಿದ್ದೀರಾ. ಕೆಲವರಿಗೆ ನಾನು ಕೇಳಿದ್ದೀನಿ ಕೂಡ, ಅವರಿಂದ ಹೂ ಪ್ರಸಾದ ಸಿಕ್ಕಿದೆ. ಆ ಹೂ ಪ್ರಸಾದ ಸಿಗಲಿ ಅಥವಾ ಸಿಗದೆ ಹಾಗೇ ಇರಲಿ, ನಿಮ್ಮಿಂದ ರಾಯರಿಗೆ ಪೂಜೆ ಮಾಡ್ತಾ ಇದ್ದೀರಾ ನೀವು ಅಂತ ಅಂದಮೇಲೆ ಖಂಡಿತವಾಗಿಯೂ ನಿಮ್ಮ ಪೂಜೆಯನ್ನು ರಾಯರು ಸ್ವೀಕಾರ ಮಾಡ್ಕೊಂಡಿರ್ತಾರೆ. ಕೆಲವೊಂದು ಸಲ ಸೂಚನೆ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗೋದಿಲ್ಲ. ಹೂ ಪ್ರಸಾದದ ಮೂಲಕ ಸೂಚನೆ ಕೊಡ್ತಾರೆ ಅಥವಾ ಸ್ವಪ್ನದಲ್ಲಿ ಬಂದು ತಿಳಿಸ್ತಾರೆ. ಈ ರೀತಿಯಾಗಿ ತುಂಬ ಜನಕ್ಕೆ ಸೂಚನೆಯನ್ನು ರಾಯರು ಕೊಡ್ತಾರೆ. ನಮ್ಮ ಗುರುರಾಯರು ನೆಲೆಸಿರುವಂತಹ ಮನೆಯಲ್ಲಿ ಸದಾ ಈ ಶುಭ ಸೂಚನೆಗಳು ಇರ್ತವೆ. ಯಾವ್ದ್ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ರಾಯರು ಅಂತ ಅಂದ್ರೇ ಆ ಮನೆಯಲ್ಲಿ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ, ಒಳ್ಳೆ ಸೂಚನೆಗಳು ಕಾಣಿಸ್ತಾ ಇರ್ತವೆ. ರಾಯರು ನೆಲೆಸಿರುವಂತಹ ಮನೆಯಲ್ಲಿ ಯಾವಾಗಲೂ ಕೂಡ ಸಂತೋಷವಾಗಿರ್ತಾರೆ. ಯಾರಿಗೆ ಕಷ್ಟ ಇರುತ್ತೆ ಅವರು ರಾಯರನ್ನು ಅಂದರೆ ರಾಯರ ಫೋಟೋವನ್ನು ತೊಗೊಂಡೋಗಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅವ್ರ ಮನೆಯಲ್ಲಿ ರಾಯರು ಇರ್ತಾರೆ ಅಂತ ಅಂದರೆ ಆ ಮನೆಯಲ್ಲಿ ಖಂಡಿತವಾಗಿಯೂ ನೆಮ್ಮದಿ ಅನ್ನೋದು ನೆಲೆಸಿರುತ್ತೆ. ಜಗಳ ಬಂದು ಫಸ್ಟೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ವಿಷಯಕ್ಕೇ ಜಗಳ ಆಡ್ತಾ ಇರ್ತಾರೆ, ಮನಸ್ತಾಪ ಬರ್ತಾ ಇರುತ್ತೆ, ಸಿಟ್ಟಾಗ್ತಾ ಇರ್ತಾರೆ, ಕಾರಣನೇ ಇರೋದಿಲ್ಲ ಬೈತಾ ಇರ್ತಾರೆ, ಜಗಳ ಆಡ್ತಾ ಇರ್ತಾರೆ, ಮನಸ್ತಾಪ ಬರ್ತಾ ಇರುತ್ತೆ. ಆದರೆ ರಾಯರು ಮನೇಲಿ ಇದ್ದಾರೆ ಅಂತ ಅಂದಮೇಲೆ ಅದು ಆದಷ್ಟು ಕೂಡ ಕಡಿಮೆ ಆಗುತ್ತೆ. ಮನೆ ಅಂತ ಅಂದಮೇಲೆ ಸಮಸ್ಯೆ ಬರುತ್ತೆ, ಮನಸ್ತಾಪ ಬರುತ್ತೆ, ಜಗಳ ಆಗುತ್ತೆ, ಹೌದು. ಆದರೆ ಎಷ್ಟು ಇರಬೇಕು ಅಷ್ಟೇ ಇರಬೇಕು, ಅದು ಜಾಸ್ತಿ ಆಗಿರುತ್ತಲ್ಲ. ಆ ರಾಯರು ಅವ್ರ ಮನೇಲಿ ಇರ್ತಾರೆ ಅಂತ ಅಂದರೆ ಅದು ಖಂಡಿತವಾಗಿಯೂ ಕಡಿಮೆ ಆಗಿರುತ್ತೆ. ಹಾಗೇ ರಾಯರು ಇರುವಂತಹ ಮನೆಯಲ್ಲಿ ಬಟ್ಟೆಗೆ ಆಗಿರ್ಬೋದು, ಊಟಕ್ಕೆ ಆಗಿರ್ಬೋದು ತೊಂದರೆ ಇರೋದಿಲ್ಲ. ಅಂದರೆ ಇವಾಗ ಕೆಲವೊಬ್ಬರು ಒಂದೊತ್ತು ಊಟ ಮಾಡೋದಕ್ಕೂ ಕಷ್ಟಪಡ್ತಾ ಇರ್ತಾರೆ. ಎಷ್ಟೇ ಕೆಲಸ ಮಾಡಿದ್ರೂ ಅವ್ರಿಗೆಲ್ಲ ಆಗ್ತಾ ಇರೋದಿಲ್ಲ, ತುಂಬ ಕಷ್ಟ ಆಗ್ತಾ ಇರುತ್ತೆ. ಊಟಕ್ಕೇ ಗತಿ ಇರೋದಿಲ್ಲ, ಅಂದರೆ ಊಟ ಇರೋದಿಲ್ಲ ಅವರಿಗೆ, ಅಷ್ಟು ಕಷ್ಟಪಡ್ತಾ ಇರ್ತಾರೆ. ರಾಯರು ನೆಲೆಸಿರುವಂತಹ ಮನೆಯಲ್ಲಿ ಹಣ, ಆಸ್ತಿ, ಅಂತಸ್ತು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಊಟಕ್ಕಂತೂ ಯಾವುದೇ ರೀತಿಯಾಗಿ ತೊಂದರೆ ಇರೋದಿಲ್ಲ. ಅವರು ಇನ್ನೂ ಕೆಲವರಿಗೆ ಅಂದರೆ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ಇನ್ನೂ ಊಟ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಊಟಕ್ಕೆ ಅವರಿಗೆ ಯಾವುದೇ ರೀತಿಯಾಗಿ ತೊಂದರೆ ಇರೋದಿಲ್ಲ. ಕೆಲವರು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಂದರೆ ಮನೆಯಲ್ಲಿ ದಾರಿದ್ರ್ಯ ಇರುತ್ತೆ ಅಂತ ಹೇಳ್ಬಹುದು. ಅಂದರೆ ಆ ಊಟಕ್ಕೂ ಗತಿ ಇರೋದಿಲ್ಲ, ಒಳ್ಳೆ ಬಟ್ಟೆ ಹಾಕೊಳ್ಳೋದಕ್ಕಾಗ್ತಾ ಇರೋದಿಲ್ಲ, ಜೊತೆಗೆ ಈ ರೀತಿಯಾಗಿ ಸಮಸ್ಯೆ ಕಾಡ್ತಾ ಇರುತ್ತೆ. ಯಾಕೆಂತಂದರೆ ಹಣ ಇದ್ರೇ ಎಲ್ಲದೂ ಮನೆಗೆ ಬರೋದು. ಹಾಗಾಗಿ ಅವ್ರ ಕೆಲಸನೇ ಇಲ್ಲ ಅಂತ ಅಂದಮೇಲೆ ಅವ್ರ ಮನೆಯಲ್ಲಿ ತುಂಬ ಕಷ್ಟ ಆಗ್ತಾ ಇರುತ್ತೆ. ಆದರೆ ರಾಯರಿರುವಂತಹ ಮನೆಯಲ್ಲಿ ಕೆಲಸಕ್ಕೆ ಯಾವುದೇ ರೀತಿಯಾಗಿ ತೊಂದರೆ ಇರೋದಿಲ್ಲ. ಕೆಲಸ ಸಿಕ್ತು ಅಂತ ಅಂದಮೇಲೆ ಅವರ ಮನೆಯ ಆರ್ಥಿಕ ಪರಿಸ್ಥಿತಿನೂ ಕೂಡ ಸುಧಾರಿಸುತ್ತೆ. ಒಂದು ವೇಳೆ ಸಮಸ್ಯೆ ಇತ್ತು ಅಂತ ಅಂದರೆ ಅದನ್ನು ರಾಯರ ಬಳಿ ಹೇಳ್ಕೊಂಡು ರಾಯರಿಗೆ ಅದನ್ನು ತಿಳಿಸಿದರೆ ಖಂಡಿತವಾಗಿಯೂ ಅದು ರಾಯರಿಗೆ ಕೇಳಿಸುತ್ತೆ. ಅವರು ಖಂಡಿತವಾಗಿಯೂ ಆ ಕಷ್ಟವನ್ನು, ಆ ಸಮಸ್ಯೆಯನ್ನು ಖಂಡಿತವಾಗಿಯೂ ದೂರ ಮಾಡ್ತಾರೆ. ನೀವು ತಾಯಿಯಂತೆ ನಂಬುಬಿಡಿ. ನೀವು ನಿಮ್ಮ ತಾಯಿಯನ್ನು ಎಷ್ಟು ನಂಬ್ತೀರಾ, ರಾಯರನ್ನು ನೀವೇ ನಮ್ಮ ತಂದೆ ತಾಯಿ ಅಂತ ಹೇಳಿ ನಂಬಿ. ನೀವು ಆವಾಗ ರಾಯರ ಮುಂದೆ ಮಕ್ಕಳಾಗ್ತೀರಾ. ಮಕ್ಕಳ ಸಮಸ್ಯೆ ಏನು ಅಂತ ತಾಯಿಗೆ ಗೊತ್ತಾಗೇ ಆಗುತ್ತಲ್ವ. ಖಂಡಿತವಾಗಿಯೂ ಅವರು ನಿಮ್ಮ ಸಮಸ್ಯೆಯನ್ನು ದೂರ ಮಾಡೇ ಮಾಡ್ತಾರೆ. ದಿನೇ ದಿನೇ ಕಳೆದಂಗೆ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ, ಧನಾತ್ಮಕ ಶಕ್ತಿ ಹೆಚ್ಚಾಗ್ತಾ ಇರುತ್ತೆ. ಹಾಗೆ ಒಳ್ಳೆಯ ಪರಿವರ್ತನೆ ಕಾಣಿಸ್ತಾ ಇರುತ್ತೆ. ನಿಮಗೆ ಅನಿಸುತ್ತೆ ದಿನದಿಂದ ದಿನಕ್ಕೆ ಪರಿವರ್ತನೆ ಆಗ್ತಾ ಇದೆ, ಚೇಂಜಸ್ ಕಾಣಿಸ್ತಾ ಇದೆ ಅಂತ ನಿಮಗೇನೆ ಅನಿಸುತ್ತೆ. ಎಷ್ಟೆಲ್ಲ ಚೇಂಜಸ್ ಆಗ್ತಾ ಇದೆ ಅಂತ ನಿಮಗೇನೆ ಗೊತ್ತಾಗ್ತಾ ಇರುತ್ತೆ. ಒಳ್ಳೆಯ ಪರಿವರ್ತನೆ ಅನ್ನೋದನ್ನು ನೀವು ನೋಡ್ತೀರಾ. ರಾಯರು ಇರುವಂತಹ ಮನೆಯಲ್ಲಿ ಖಂಡಿತವಾಗಿಯೂ ಒಳ್ಳೆಯ ಪರಿವರ್ತನೆ ಆಗೇ ಆಗುತ್ತೆ. ಹಾಗೆ ನಿಮಗೇನೆ ಗೊತ್ತಾಗುತ್ತೆ, ಒಳ್ಳೆಯ ವಿಶ್ವಾಸ ಮೂಡುತ್ತೆ. ನನಗೂ ನನ್ನ ಜೀವನವೂ ಕೂಡ ಸರಿ ಹೋಗುತ್ತೆ, ನನಗೂ ಕೂಡ ಒಳ್ಳೆಯ ಟೈಮ್ ಬರುತ್ತೆ, ಕಷ್ಟ ಎಲ್ಲ ದೂರ ಆಗುತ್ತೆ. ನನಗೆ ಕಷ್ಟ ಬಂದರೆ ನನ್ನ ಜೊತೆ ಒಬ್ಬರಿದ್ದಾರೆ, ಬೆನ್ಗಾವಲಾಗಿ ಅವ್ರು ನಿಂತಿರ್ತಾರೆ, ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ತಾರೆ ಅನ್ನುವಂತಹ ವಿಶ್ವಾಸ ನಿಮಗೆ ಬರುತ್ತೆ. ಆ ವಿಶ್ವಾಸವನ್ನು ಕೊಡೋದೇ ನಮ್ಮ ರಾಯರು. ರಾಯರಲ್ಲಿ ನಂಬಿಕೆ ಇಟ್ಟು ಪೂಜೆ ಮಾಡಿ. ಆಡಂಬರವಾಗೇನು ಪೂಜೆ ಮಾಡಬೇಕಂತೇನಿಲ್ಲ, ಪ್ರತಿದಿನ ಹೂ ತಂದೇ ಪೂಜೆ ಮಾಡಬೇಕಂತೇನಿಲ್ಲ. ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿದ್ರೂ ಕೂಡ ರಾಯರಿಗೆ ಆ ಪೂಜೆ ಒಪ್ಪಿಗೆ ಆಗುತ್ತೆ. ಅವರು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ, ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾರೆ. ಆಡಂಬರದ ಪೂಜೆ ಏನು ಬೇಕಿಲ್ಲ, ಆದರೆ ರಾಯರಲ್ಲಿ ಮುಖ್ಯವಾಗಿ ಬೇಕಾಗಿರುವುದು ನಂಬಿಕೆ. ನಂಬಿಕೆ ಇಲ್ಲದೆ ನೀವು ಯಾವುದೇ ಪೂಜೆಯನ್ನು ಮಾಡಿದ್ರೂ ಕೂಡ ಅದು ವ್ಯರ್ಥವಾಗುತ್ತೆ ನಿಮ್ಮ ಪೂಜೆ. ನಂಬಿಕೆನೇ ಇಲ್ಲದೆ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಆ ಪೂಜೆಗೆ ಅರ್ಥನೇ ಇರೋದಿಲ್ಲ. ನಂಬಿಕೆ ಇಟ್ಟು ನೀವು ಪೂಜೆ ಮಾಡ್ತಾ ಇದ್ದೀರಾ, ನಮಸ್ಕಾರ ಮಾಡ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿಯೂ ರಾಯರು ಒಳ್ಳೆಯದನ್ನು ಮಾಡ್ತಾರೆ. ಹಾಗೆ ರಾಯರಿರುವಂತಹ ಮನೆಯಲ್ಲಿ ಕಿರಿಕಿರಿ ಇರೋದಿಲ್ಲ. ಆಗಲೇ ಹೇಳ್ದೆ ನಾನು, ಕಾರಣ ಇಲ್ಲದೇ ಜಗಳ ಆಗ್ತಾ ಇರುತ್ತೆ, ಕಾರಣ ಇಲ್ಲದೇ ಮನಸ್ತಾಪ ಬರ್ತಾ ಇರುತ್ತೆ.
ಅವ್ರ ತಪ್ಪೇ ಇರೋದಿಲ್ಲ, ಅವ್ರ ಮೇಲೆ ಆಪಾದನೆ ಬರ್ತಾ ಇರುತ್ತೆ. ಅದೆಲ್ಲ ರಾಯರಿದ್ದರೆ ಮನೆಯಲ್ಲಿ, ರಾಯರಿರುವಂತಹ ಮನೆಯಲ್ಲಿ ಕಿರಿಕಿರಿ ಅನ್ನೋದೇ ಇರೋದಿಲ್ಲ. ಆ ನೆಮ್ಮದಿಯಾದಂತಹ ಜೀವನ ಸಿಗತ್ತೆ. ಹಾಗೆ ದುಃಖ ಇರಲ್ಲ. ಕಷ್ಟ ಎಲ್ರಿಗೂ ಇರುತ್ತೆ, ಎಲ್ರಿಗೂ ಕೂಡ ದುಃಖ ಪಡ್ತಾ ಇರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ರೀತಿಯಾಗಿ ಸಮಸ್ಯೆ ಇರುತ್ತೆ. ಆದರೆ ಖಂಡಿತ ದುಃಖ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೇನೆ ಆ ಬದಲಾವಣೆ ಗೊತ್ತಾಗುತ್ತೆ. ತುಂಬ ಜನ ಹೇಳೋದನ್ನು ಕೇಳಿದ್ದೀನಿ, ರಾಯರು ಮನೆಗೆ ಬಂದ ಮೇಲೆ ನನಗಿಷ್ಟೆಲ್ಲ ಬದಲಾವಣೆ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಏನಾದರೂ ದೋಷಗಳಿದ್ದರೆ ಅವ್ರನ್ನ ಪೂಜೆ ಮಾಡ್ತಾ ಬಂದರೆ ದೋಷಗಳು ಕೂಡ ಕಳೆದು ಹೋಗುತ್ತೆ ಅಂತಲೇ ಹೇಳ್ಬಹುದು. ರಾಯರ ಮಕ್ಕಳಿಗೆ ಗುರುವಾರ ಅಂತಂದ್ರೇ ಒಂಥರ ಹಬ್ಬದ ವಾತಾವರಣ ಇರುತ್ತೆ. ತುಂಬ ಚೆನ್ನಾಗಿ ಅವರನ್ನು ಪೂಜೆ ಮಾಡ್ತಾರೆ. ಹಾಗೆ ನಿಮಗೆ ಗೊತ್ತಿಲ್ಲದೇ ನಿಮ್ಮಲ್ಲಿರುವಂತಹ ಕೆಟ್ಟ ಗುಣ ಕಡಿಮೆ ಆಗ್ತಾ ಹೋಗುತ್ತೆ. ಮನುಷ್ಯ ಅಂತ ಅಂದಮೇಲೆ ಒಳ್ಳೆ ಗುಣ ಕೆಟ್ಟ ಗುಣ ಎರಡೂ ಕೂಡ ಇರುತ್ತೆ. ಆದರೆ ಕೆಟ್ಟ ಗುಣ ತಾನಾಗಿಯೇ ಕಡಿಮೆ ಆಗ್ತಾ ಹೋಗುತ್ತೆ. ಒಳ್ಳೆಯ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ರಾಯರ ಮಕ್ಕಳಿಗೆ ಬೇರೆಯವರಿಗೆ ತೊಂದರೆ ಕೊಡಬೇಕು ಅಂತ ಅನಿಸೋದಿಲ್ಲ. ಬೇರೆಯವರು ತೊಂದರೆಲಿದ್ದರೆ ಅವರಿಗೆ ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. ನಾವು ಕಷ್ಟದಲ್ಲಿದ್ದಾಗ ನಾವು ಕಣ್ಣೀರಾಗ್ತಾ ಇದ್ದೀವಿ ಅಂತ ಅಂದರೆ ಪೂಜೆ ಮಾಡಬೇಕಾದ್ರೆ ನಮ್ಮ ಕಷ್ಟಗಳನ್ನು ರಾಯರ ಹತ್ರ ಹೇಳ್ಕೊಂಡ್ರೆ ರಾಯರು ಖಂಡಿತವಾಗಿಯೂ ಹೂ ಪ್ರಸಾದ ಕೊಡ್ತಾರೆ. ಹೂ ಪ್ರಸಾದ ಕೊಟ್ಟಾಗ ರಾಯರ ಮಕ್ಕಳಿಗೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಸಮಾಧಾನ ಸಿಗುತ್ತೆ, ಎಷ್ಟು ನೆಮ್ಮದಿ ಆಗುತ್ತೆ. ನಮ್ಮ ಜೊತೆ ಯಾರೋ ಒಬ್ರಿದ್ದಾರೆ, ನಮಗೆ ಸಹಾಯ ಮಾಡ್ತಾರೆ ಅನ್ನುವಂತಹ ವಿಶ್ವಾಸ ಮೂಡುತ್ತೆ. ಎಷ್ಟೆಲ್ಲ ಅವರಿಗೆ ಸಂತೋಷ ಆಗಬಹುದು ಅಂತ ರಾಯರ ಮಗಳಾಗಿ ನನಗೂ ಕೂಡ ಖಂಡಿತವಾಗಿಯೂ ಗೊತ್ತಾಗುತ್ತೆ. ಯಾಕಂದರೆ ನನ್ನ ತಂದೆ ನನಗೂ ಕೂಡ ಆ ಖುಷಿಯನ್ನು ಕೊಟ್ಟಿದ್ದಾರೆ. ಹೂ ಪ್ರಸಾದದ ಮೂಲಕ ನನಗೂ ಕೂಡ ಸಮಾಧಾನವನ್ನು ಮಾಡಿದ್ದಾರೆ. ನಾವು ಎಲ್ಲಿಗಾದ್ರೂ ಹೋಗಬೇಕಾದ್ರೆ ರಾಯರಿಗೆ ನಮಸ್ಕಾರ ಮಾಡಿ ಹೋಗಿರ್ತೀವಿ. ರಾಯರೇ ಆಶೀರ್ವಾದ ಮಾಡಿ, ಈ ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂಡು ಹೋಗಿರ್ತೀವಿ. ನಾವು ಹೋಗಿ ಬರೋ ಅಷ್ಟರಲ್ಲಿ ಮನೆಯಲ್ಲಿ ಒಂದು ಬಂದು ದೇವ್ರ ಮನೆ ನೋಡಿದರೆ ಅಲ್ಲಿ ರಾಯರು ಒಂದು ಹೂವನ್ನು ಕೊಟ್ಟಿರ್ತಾರೆ, ಆಶೀರ್ವಾದವನ್ನು ಮಾಡಿರ್ತಾರೆ. ಇಷ್ಟೆಲ್ಲ ಸಮಾಧಾನ ಮಾಡೋದಕ್ಕೆ ನಮ್ಮ ರಾಯರಿಂದಲೇ ಸಾಧ್ಯ ಇಷ್ಟೆಲ್ಲ ಆಗೋದಕ್ಕೆ. ಅತ್ಯಂತ ದಯಾಳುಗಳಲ್ವ ನಮ್ಮ ರಾಯರು. ರಾಯರಿರುವಂತಹ ಮನೆಯಲ್ಲಿ ಇಷ್ಟೆಲ್ಲ ಸೂಚನೆಗಳು ಕಾಣ್ತಾ ಇರುತ್ತೆ. ಇದರಲ್ಲಿ ಯಾರಿಗೆಲ್ಲ ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗಿದೆ ಅಂತ ಅನಿಸುತ್ತೆ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.